ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರದ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಈ ವಾರ ಕೂಡ ಹಲವಾರು ಇವೆಂಟ್ಗಳಿದಾವೆ. ಅವುಗಳು ನಮ್ಮ ಮಾರ್ಕೆಟ್ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ಇವೆಂಟ್ಗಳು. ನೋಡೋಣ ಯಾವೆಲ್ಲ ಇವೆಂಟ್ಗಳಿದಾವೆ, ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡಬಹುದು ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ನಮ್ಮ ಮಾರ್ಕೆಟ್ನ ಕಳೆದ ವಾರದ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಆಸ್ ಆಫ್ now ನೋಡಬಹುದು one point seven one percent positive performance ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಈ ವಾರ. ಕಂಟಿನ್ಯೂಸ್ ನೆಗೆಟಿವ್ ಟ್ರೆಂಡ್ ಅಲ್ಲಿ ಇದ್ದಂತಹ ಮಾರ್ಕೆಟ್ ಸ್ವಲ್ಪ ಪಾಸಿಟಿವ್ ಗೆ ತಿರುಗಿದೆ ಅಂತ ಹೇಳ್ಬೋದು. ನಿಫ್ಟಿಯಲ್ಲಿ ಮುನ್ನೂರ ಎಪ್ಪತ್ತೊಂಬತ್ತು ಪಾಯಿಂಟ್ಸ್ ಅಥವಾ one point seven one percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಸ್ಟಿಲ್ ಟ್ರೆಂಡ್ ನೆಗೆಟಿವ್ ಅಲ್ಲೇ ಇದೆ. ನಾವು ಕಳೆದ ವಾರದ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸ್ವಲ್ಪ ಕಮ್ ಬ್ಯಾಕ್ ಮಾಡಿದೆ, ಓಕೆ. ಬಟ್ ಸ್ಟಿಲ್ ನಾವು ಸಿಕ್ಸ್ ಮಂತ್ಸ್ ಟ್ರೆಂಡ್ ಅನ್ನು ನೋಡಿದ್ರೆ ಖಂಡಿತ ಇನ್ನು ನೆಗೆಟಿವ್ ಅಲ್ಲೇ ಇದೆ. ನೋಡೋಣ ಈ ವಾರದಲ್ಲೂ ಕೂಡ ಕಳೆದ ವಾರದ ತರನೇ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತಾ ಅಂತ. ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಡೇಸ್ ಅಲ್ಲಿ ಇಲ್ಲೂ ಕೂಡ ಸಾವಿರದ ಮುನ್ನೂರ ಎಪ್ಪತ್ತು ಪಾಯಿಂಟ್ಸ್ ಅಥವಾ one point eight eight percent up ಆಗಿದೆ. ಸೊ ಡೀಸೆಂಟ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಳೆದ ವಾರ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ನೋಡಿದ್ರೆ, ಎಸ್ಪೆಷಲಿ ಶುಕ್ರವಾರದ ಸೆಷನ್ ಅಲ್ಲಿ more than half percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ ಕೇಸ್ ನಾವು ಲೋ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು more than six hundred points recovery ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಜೆರೋಮ್ ಪೊವೆಲ್ ಅವರ ಸ್ಪೀಚ್ ಅಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನು ಅವರು ಮೆನ್ಷನ್ ಮಾಡಿದ್ರು. ಆ ಪಾಯಿಂಟ್ಸ್ ಪಾಸಿಟಿವ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗಿದೆ. ಇಲ್ಲಾಂದ್ರೆ ಬಹುಶಃ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡ್ತಿತ್ತೇನೋ. ಎಕಾನಮಿ ಬಗ್ಗೆ ಮಾತಾಡಿದರೆ ಸ್ಟ್ರಾಂಗ್ ಇದೆ ಎಕಾನಮಿ ಅಂತ ಹೇಳಿದ್ದಾರೆ. ಬಟ್ ರೇಟ್ ಕಟ್ಸ್ ಬಗ್ಗೆ ಮುಂದಿನ ಡೇಟಾಗಳು ಡಿಪೆಂಡ್ ಆಗುತ್ತೆ, ಅದ್ರ ಮೇಲೆ ನಾವು ಡಿಸಿಷನ್ ತಗೊಳ್ಳೋದು ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಓವರ್ ಆಲ್ ಎಕಾನಮಿ ಬಗ್ಗೆ ಅವರ ಕಮೆಂಟ್ ಏನಿತ್ತು ಪಾಸಿಟಿವ್ ಇತ್ತು. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ. ಈಗಾಗಲೇ ನಿನ್ನೆ ವಿಡಿಯೋದಲ್ಲೇ ಇದನ್ನ ಕವರ್ ಮಾಡಿದ್ದೆ ಕೂಡ. ಓವರ್ ಆಲ್ ಶುಕ್ರವಾರದ ಸೆಷನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎರಡೂವರೆ ಪರ್ಸೆಂಟ್ ಡೌನ್ ಇದೆ ಡೌ ಜೋನ್ಸ್. ಸಾವಿರದ ತೊಂಬತ್ತೆಂಟು ಪಾಯಿಂಟ್ಸ್ ಅಥವಾ ಎರಡೂವರೆ ಪರ್ಸೆಂಟ್ ಡೌನ್ ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಗೆಟಿವ್ ಟ್ರೆಂಡ್ ಇದೆ ಕಳೆದ ವಾರ ಅಮೆರಿಕನ್ ಮಾರ್ಕೆಟ್ ಅಲ್ಲಿ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಶುಕ್ರವಾರದ ಸೆಷನ್ ಅಲ್ಲಿ. ಇಲ್ಲೂ ಕೂಡ ಡೌನ್ ಆದಂತ ಮಾರ್ಕೆಟ್ ಮತ್ತೆ ರಿಕವರ್ ಆಗಿದೆ. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಇಲ್ಲಿ nearly four percent down fall ನೋಡ್ಲಿಕ್ಕೆ ಸಿಕ್ಕಿದೆ ನಾಸ್ಡಾಕ್ ಅಲ್ಲಿ. ಅಮೆರಿಕನ್ ಮಾರ್ಕೆಟ್ ಅಲ್ಲಂತೂ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಕಳೆದ ವಾರ. ಬಟ್ ನಮ್ಮ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಬೌನ್ಸ್ ಬ್ಯಾಕ್ ಬಂದಿದೆ. ಅದೇ ಬೌನ್ಸ್ ಬ್ಯಾಕ್ ಕಂಟಿನ್ಯೂ ಆಗುತ್ತಾ ನೋಡ್ಬೇಕಾಗುತ್ತೆ. ಇನ್ನು ಈ ವಾರದಲ್ಲಿ ಒಂದು ದಿನ ಮಾರ್ಕೆಟ್ ಕ್ಲೋಸ್ ಕೂಡ ಇರುತ್ತೆ ನೋಡಬಹುದು. Fourteenth March twenty twenty five Friday, Holi ಹಬ್ಬದ ಪ್ರಯುಕ್ತ ಮಾರ್ಕೆಟ್ ಕ್ಲೋಸ್ ಇರುತ್ತೆ. ಅಂದ್ರೆ ಓನ್ಲಿ ಫೋರ್ ಡೇಸ್ ಮಾತ್ರ ನಮ್ಮ ಮಾರ್ಕೆಟ್ ಓಪನ್ ಇರುತ್ತೆ ಈ ವಾರದಲ್ಲಿ. ಶುಕ್ರವಾರ ಕ್ಲೋಸ್ ಇರುತ್ತೆ. ಇನ್ನು ಈ ವಾರದ ಇವೆಂಟ್ಗಳ ಕಡೆ ಬಂದ್ರೆ ಅಮೆರಿಕದ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗ್ತಾ ಇದೆ ಈ ವಾರ ನೋಡ್ಬೋದು.
ಮಾರ್ಚ್ ಹನ್ನೆರಡನೇ ತಾರೀಕು ಟೂ ಪಾಯಿಂಟ್ ನೈನ್ ಪರ್ಸೆಂಟ್ ಬರ್ಬೋದು ಅನ್ನುವಂತ ಫೋರ್ಕಾಸ್ಟ್ ಅನ್ನ ಕೊಡ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಬರುತ್ತೆ ಅದನ್ನ ನಾವು ನೋಡ್ಬೇಕಾಗುತ್ತೆ. ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈಗಿನ ಡೇಟಾ. ಯಾಕೆಂತಂದ್ರೆ ನೆಕ್ಸ್ಟ್ ಮಂತ್ ಮೀಟಿಂಗ್ ಇದೆ, sorry next week F O M C meet ಇದೆ. ಹಾಗಾಗಿ ಇಲ್ಲಿ ಯಾವ ರೀತಿ ಡೇಟಾ ಬರುತ್ತೆ ಅದ್ರ ಮೇಲೆನೆ F O M C rate decision depend ಆಗುತ್ತೆ. ಫೆಡ್ ಕೂಡ ವಾಚ್ ಮಾಡ್ತಾ ಇರೋದು ಅದನ್ನೇ. ಟ್ರಂಪ್ ಪಾಲಿಸೀಸ್ ಇನ್ಫ್ಲೇಷನ್ ಅನ್ನ ಸ್ಪೈಕ್ ಮಾಡ್ಬೋದೇನೋ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅಲ್ಲಿ ಅವರು ಕೂಡ ಇದ್ದಾರೆ. ಹಾಗಾಗಿ ಎಷ್ಟು ಬರುತ್ತೆ ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಕಳೆದ ಸಲ two point nine percent estimations ಇತ್ತು, ಬಟ್ ತ್ರೀ ಪರ್ಸೆಂಟ್ ಬಂತು. ಈ ಸಲ two point nine percent estimations ಇದೆ. ಎಷ್ಟು ಮಟ್ಟಿಗೆ ಬರುತ್ತೆ ನೋಡ್ಬೇಕಾಗುತ್ತೆ ಮಾರ್ಚ್ ಹನ್ನೆರಡನೇ ತಾರೀಕು. ಇನ್ ಕೇಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರೆ ಬಹುಶಃ ಮಾರ್ಕೆಟ್ ಒಳ್ಳೆ ರಿಯಾಕ್ಷನ್ ಮಾಡಬಹುದು, ಇಲ್ಲಾಂದ್ರೆ ಆಸ್ ಯೂಶುವಲ್ ನೆಗೆಟಿವ್ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. ಇನ್ಫ್ಲೇಷನ್ ಡೇಟಾನ ಅಬ್ಸರ್ವ್ ಮಾಡಬೇಕಾಗುತ್ತೆ. ಇನ್ನು ಜಪಾನ್ನ ಜಿ ಡಿ ಪಿ ಡೇಟಾ ಕೂಡ ರಿಲೀಸ್ ಆಗ್ತಾ ಇದೆ ಈ ವಾರದಲ್ಲಿ. ಇಲ್ಲಿ ನೋಡಬಹುದು, ಮಾರ್ಚ್ ಹತ್ತು ಅಂದ್ರೆ ನಾಳೆನೆ ರಿಲೀಸ್ ಆಗುತ್ತೆ. ಎಸ್ಟಿಮೇಷನ್ಸ್ ನೋಡಬಹುದು, ಜೀರೋ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇದೆ. ಎಷ್ಟು ಮಟ್ಟಿಗೆ ಬರುತ್ತೆ ನೋಡ್ಬೇಕಾಗುತ್ತೆ. ಹಿಂದಿನ ಸಲ ಫೋರ್ಕಾಸ್ಟ್ ಜೀರೋ ಪಾಯಿಂಟ್ ತ್ರೀ ಇತ್ತು, ಬಂದಿದ್ದು ಜೀರೋ ಪಾಯಿಂಟ್ ಸೆವೆನ್ ಪರ್ಸೆಂಟ್. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಈಗ ಜೀರೋ ಪಾಯಿಂಟ್ ಸೆವೆನ್ ಫೋರ್ಕಾಸ್ಟ್ ಇದೆ. ಎಷ್ಟು ಮಟ್ಟಿಗೆ ಬರುತ್ತೆ ಅಂತ ಅಬ್ಸರ್ವ್ ಮಾಡಬಹುದು. ಆಕ್ಚುಲಿ ಇದೇನು ದೊಡ್ಡ ಇಂಪ್ಯಾಕ್ಟ್ ಮಾಡೋದಿಲ್ಲ, ಬಟ್ ಸ್ಟಿಲ್ ನಿಮ್ಮ ಗಮನವನ್ನ ಇಡಬಹುದು ಜಪಾನ್ ಕಡೆ ಕೂಡ ನಾಳೆ ಎಸ್ಪೆಷಲಿ ಯಾವ ರೀತಿ ಇರುತ್ತೆ ಜಿ ಡಿ ಪಿ ಡೇಟಾ ಅಂತ. ಯಾಕೆಂದ್ರೆ ಕೆಲವು ಸಲ ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿಲ್ಲದೆ ಇದ್ದಾಗ ಸಣ್ಣ ಸುದ್ದಿ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ಬಿಡುತ್ತೆ. ಹಾಗಾಗಿ ನಾವು ಅಬ್ಸರ್ವ್ ಮಾಡ್ಬೇಕಾಗತ್ತೆ ಇದನ್ನು ಕೂಡ. ಇನ್ನು ನಮ್ಮ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ಬಿಗ್ ಇವೆಂಟ್ ಅಂತಂದ್ರೆ ಅದು ನಮ್ಮ ಸಿ ಪಿ ಐ ಡೇಟಾ ಅಥವಾ ಇನ್ಫ್ಲೇಷನ್ ಡೇಟಾ. ಇದು ಕೂಡ ಈ ವಾರನೇ ರಿಲೀಸ್ ಆಗ್ತಾ ಇದೆ. ಎಸ್ಪೆಷಲಿ ನೋಡ್ಬೋದು ಮಾರ್ಚ್ ಹನ್ನೆರಡನೇ ತಾರೀಕು. ಅಂದ್ರೆ ಮಾರ್ಚ್ ಹನ್ನೆರಡಕ್ಕೆ ನಮ್ಮ ಇನ್ಫ್ಲೇಷನ್ ಡೇಟಾ ಕೂಡ ರಿಲೀಸ್ ಆಗುತ್ತೆ, ಜೊತೆಗೆ ಅಮೆರಿಕದ ಇನ್ಫ್ಲೇಷನ್ ಡೇಟಾ ಕೂಡ ರಿಲೀಸ್ ಆಗುತ್ತೆ. ಇಲ್ಲಿ ತುಂಬಾನೇ ಕ್ರೂಷಿಯಲ್ ಆಗುತ್ತೆ ಯಾವ ರೀತಿಯ ಡೇಟಾ ರಿಲೀಸ್ ಆಗುತ್ತೆ ಅನ್ನೋದು. ಹದಿಮೂರನೇ ತಾರೀಕು ನಮ್ಮ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಫೋರ್ಕಾಸ್ಟ್ ನೋಡಬಹುದು, ಫೋರ್ ಪರ್ಸೆಂಟ್ ಇದೆ. ಕಳೆದ ಸಲ four point three one percent ಬಂದಿದೆ. ಫೋರ್ಕಾಸ್ಟ್ ಇದ್ದಿದ್ದು ಫೋರ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಈ ಸಲ ಜಸ್ಟ್ ಫೋರ್ ಪರ್ಸೆಂಟ್ ಎಸ್ಟಿಮೇಟ್ ಅನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಎಷ್ಟರ ಮಟ್ಟಿಗೆ ಬರುತ್ತೆ ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಯಾಕಂದ್ರೆ ಮಾರ್ಕೆಟ್ ನೆಗೆಟಿವ್ ಟ್ರೆಂಡ್ ಅಲ್ಲಿ ಇದೆ ಗೊತ್ತಿದೆ. ಕಳೆದ ವಾರ ಸ್ವಲ್ಪ ರಿಕವರ್ ಆಗಿದ್ರು ಕೂಡ overall last six months performance ಅನ್ನು ನೋಡಿದ್ರೆ ಭರ್ಜರಿ ಡೌನ್ ಟ್ರೆಂಡ್ ಅಲ್ಲೇ ಇದೆ. ಇಂತಹ ಸಂದರ್ಭದಲ್ಲಿ ಬರುವಂತಹ ಡೇಟಾಗಳು ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಜೊತೆಗೆ next month R B I M P C meeting ಕೂಡ ಇದೆ. R B I rate cut decision ತಗೊಳ್ಬೇಕು ಅಂತಂದ್ರೆ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರಬೇಕು, ಅಂದ್ರೆ ಡೌನ್ ಪರ್ಫಾರ್ಮೆನ್ಸ್ ಬರಬೇಕು ಇನ್ಫ್ಲೇಷನ್ ಅಲ್ಲಿ. ಇನ್ಫ್ಲೇಷನ್ ಡೌನ್ ಆಯ್ತು ಅಂದ್ರೆ ಅವ್ರಿಗೆ ರೇಟ್ ಕಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ ರೇಟ್ ಕಟ್ ಆಗ್ಬೋದು ಅಂತ. ನಾನು ಕೂಡ ಹಲವು ನ್ಯೂಸ್ ಗಳನ್ನ ಕವರ್ ಮಾಡಿದೀನಿ. ಈಗಾಗಲೇ ಹಲವಾರು ಎಕನಾಮಿಸ್ಟ್ ಸಜೆಸ್ಟ್ ಮಾಡ್ತಾ ಇರೋದು ರೇಟ್ ಕಟ್ ಆಗುತ್ತೆ ಅಥವಾ ಆಗಬೇಕು ಅಂತ. ಇಂತಹ ಸಂದರ್ಭದಲ್ಲಿ ಡೇಟಾ ಕೂಡ ಸಪೋರ್ಟ್ ಮಾಡಬೇಕಾಗುತ್ತೆ. ಇನ್ಫ್ಲೇಷನ್ ಎಸ್ಟಿಮೇಷನ್ ಇರೋ ರೀತಿಯಲ್ಲಿ ಬಂದ್ರೆ ಆಗ ಆರ್ ಬಿ ಐ ಕೂಡ ಕಾನ್ಫಿಡೆಂಟ್ ಆಗಿ ಡಿಸಿಷನ್ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಹನ್ನೆರಡನೇ ತಾರೀಕು ಅಬ್ಸರ್ವ್ ಮಾಡಬೇಕಾಗುತ್ತೆ. ಅಮೆರಿಕನ್ ಮಾರ್ಕೆಟ್ ಇಂದ ಯಾವ ಸುದ್ದಿ ಬರುತ್ತೆ ಅಂದ್ರೆ ಇನ್ಫ್ಲೇಷನ್ಗೆ ಸಂಬಂಧಪಟ್ಟಂತೆ ನಮ್ಮದು ಯಾವ ರೀತಿ ಇರುತ್ತೆ, ಎರಡನ್ನು ಕೂಡ ನಾವು ಅವತ್ತು ಅಬ್ಸರ್ವ್ ಮಾಡಬೇಕಾಗುತ್ತೆ ಹನ್ನೆರಡನೇ ತಾರೀಕು. ಇನ್ನು ನೆಕ್ಸ್ಟ್ ಟ್ರಂಪ್ ಅಣ್ಣ. ಟ್ರಂಪ್ ಅಣ್ಣ ಯಾವೆಲ್ಲ ನ್ಯೂಸ್ ಗಳನ್ನ ಕೊಡ್ತಾರೆ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ. ಇತ್ತೀಚೆಗೆ ಅವರಿಂದ ಬರುವಂತಹ ಸ್ಟೇಟ್ಮೆಂಟ್ಗಳು ಮಾರ್ಕೆಟ್ನ ಮೇಲೆ ಬಿಗ್ ಪರಿಣಾಮವನ್ನ ಬೀರ್ತಿದ್ದಾವೆ. ಹಲವು ಸುದ್ದಿಗಳು ಬರ್ತಾ ಇದಾವೆ. ಇದ್ರ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ನಾನು ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ ಇವತ್ತೆ. ಸೊ ಇವರ ಮೇಲೂ ಕೂಡ ನಮ್ಮ ಗಮನವನ್ನ ಇಟ್ಟಿರ್ಲೇಬೇಕಾಗುತ್ತೆ. ಯಾವ ರೀತಿಯ ಸ್ಟೇಟ್ಮೆಂಟ್ಗಳು ಬರುತ್ತೆ, ಯಾವ ಮೇಲೆ ಟ್ಯಾರಿಫ್ ಹಾಕ್ತಾರೆ, ಹಾಕಲ್ಲ, ಎಲ್ಲಿ ಯೂ ಟರ್ನ್ ಹೊಡಿತಾರೆ, ಎಲ್ಲವನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಖಂಡಿತ ಇಂಪ್ಯಾಕ್ಟ್ ಅನ್ನು ಮಾಡಬಹುದಾಗಿರುವಂತ ವ್ಯಕ್ತಿ ಅಂತಂದ್ರೆ ಅದು ಡೊನಾಲ್ಡ್ ಟ್ರಂಪ್. ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಸದ್ದು ಮಾಡ್ತಿದ್ದಾರೆ. ನಂತರ ರಷ್ಯಾ ಯುಕ್ರೇನ್ ಕಡೆ ಕೂಡ ನಾವು ಈ ವಾರ ಗಮನ ಇಡಬೇಕಾಗುತ್ತೆ. ಯಾಕಂದ್ರೆ ರಷ್ಯಾ ತನ್ನ ಅಟ್ಯಾಕ್ ಅನ್ನ ಜಾಸ್ತಿ ಮಾಡಿದೆ. ಎಸ್ಪೆಷಲಿ ಟ್ರಂಪ್ ಕಡೆಯಿಂದ ಸಪೋರ್ಟ್ ಬಂದ ಮೇಲೆ ರಷ್ಯಾ ಅಗ್ರೆಸಿವ್ ಆಗಿ ಅಟ್ಯಾಕ್ ಮಾಡ್ತಾ ಇದೆ. ಹಾಗಾಗಿ ಅಲ್ಲಿಂದ ಯಾವ ಸುದ್ದಿಗಳು ಬರ್ತವೆ ಅದನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿಂದ ಬರುವಂತ ನೆಗೆಟಿವ್ ಸುದ್ದಿಗಳು ಕ್ರೂಡ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ. Crude as of now seventy dollar ಅಲ್ಲಿ ಟ್ರೇಡ್ ಆಗ್ತಾ ಇದೆ, especially Brent crude. Russia Ukraine conflict ಏನಾದ್ರೂ ಜಾಸ್ತಿ ಆದ್ರೆ ಕ್ರೂಡ್ ಅಲ್ಲಿ ರ್ಯಾಲಿ ಬರುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಕ್ರೂಡ್ ಸಪ್ಲೈ ಮಾಡೋದ್ರಲ್ಲಿ ರಷ್ಯಾ ಕೂಡ ಒಂದು ಮೇಜರ್ ದೇಶ. ಹಾಗಾಗಿ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ ಅಲ್ಲಿ ಟೆನ್ಷನ್ ಜಾಸ್ತಿ ಆದಷ್ಟು. ಹಾಗಾಗಿ ರಷ್ಯಾ ಮೇಲೂ ಕೂಡ ಗಮನ ಇಡಬೇಕಾಗುತ್ತೆ, ಹಾಗೆ ಆಯಿಲ್ ಪ್ರೈಸ್ ಮೇಲೂ ಕೂಡ. ನೆಕ್ಸ್ಟ್ ಇಂಪ್ಯಾಕ್ಟ್ ಮಾಡುವಂತದ್ದು ಅಂದ್ರೆ ಅದು F I S D I S activity. F I S ಅಂತೂ ಕಂಟಿನ್ಯೂಸ್ ಸೆಲ್ಲಿಂಗ್ ಅನ್ನ ಮಾಡ್ತಿದ್ದಾರೆ. ಶುಕ್ರವಾರದ ಸೆಷನ್ ಅಲ್ಲೂ ಕೂಡ ಎರಡ್ ಸಾವಿರದ ಮೂವತ್ತೈದು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ I S ಎರಡ್ ಸಾವಿರದ ಮುನ್ನೂರ ಇಪ್ಪತ್ತು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇಲ್ಲಿವರೆಗೂ ನೋಡಬಹುದು ಹದಿನೈದು ಸಾವಿರದ ಐನೂರು ಕೋಟಿ ಸೆಲ್ ಅನ್ನ ಮಾಡಿದ್ದಾರೆ ಮಾರ್ಚ್ ತಿಂಗಳಲ್ಲಿ. ಹಾಗೆ ನಿಯರ್ಲಿ ಇಪ್ಪತ್ತೊಂದು ಸಾವಿರ ಕೋಟಿ ನೆಟ್ ಬೈಯಿಂಗ್ ಅನ್ನ ಡಿ I S ಮಾಡಿದ್ದಾರೆ. ಇವರಿಂದ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಈ ವಾರ, ಅದನ್ನು ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ. ಇನ್ನು ಡಾಲರ್ ವರ್ಸಸ್ I N R ಮೊನ್ನೆ ಸೆಷನ್ ಅಲ್ಲಿ ಸ್ವಲ್ಪ ವೀಕ್ನೆಸ್ ಕಂಡು ಬಂದಿದೆ. ಚೆನ್ನಾಗಿ ಡೌನ್ ಆಗಿತ್ತು, ನಂತರ ನೋಡಬಹುದು ಅಪ್ ಕೂಡ ಆಗಿದೆ. ಏಯ್ಟಿ ಸೆವೆನ್ ಮೇಲೆ ಆಸ್ ಆಫ್ now ನೋಡ್ಲಿಕ್ಕೆ ಕಾಣ್ತಾ ಇದೆ. ಈ ಕಡೆ ಕೂಡ ನಮ್ಮ ಗಮನವನ್ನ ಇಟ್ಟಿರ್ಬೇಕಾಗುತ್ತೆ. ವೀಕ್ನೆಸ್ ಅಂದ್ರೆ ರುಪಿ ವೀಕ್ ಆಗೋದು ಖಂಡಿತ ಅಷ್ಟೇನು ಪಾಸಿಟಿವ್ ಸುದ್ದಿ ಆಗೋದಿಲ್ಲ. ಬಟ್ ಕೆಲವು ಸೆಕ್ಟರ್ಸ್ಗೆ, ಎಸ್ಪೆಷಲಿ ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಕಂಪನೀಸ್ಗೆ ಖಂಡಿತ ರುಪಿ ವೀಕ್ನೆಸ್ ಲಾಭವನ್ನ ತಂದು ಕೊಡುತ್ತೆ. ಬಟ್ ಇಂಪೋರ್ಟ್ ಓರಿಯೆಂಟೆಡ್ ಕಂಟ್ರಿ ಆಗಿರೋದ್ರಿಂದ ಅದರ ಡಿಸ್ಅಡ್ವಾಂಟೇಜಸ್ ಜಾಸ್ತಿ ಇರುತ್ತೆ ಅಡ್ವಾಂಟೇಜಸ್ಗಿಂತ. ಹಾಗಾಗಿ ಡಾಲರ್ ಎದುರುಗಡೆ ರುಪಿ ಸ್ಟ್ರಾಂಗ್ ಆಗೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಗೋಲ್ಡ್ ಕಡೆ ಬಂದ್ರೆ eighty eight thousand seven hundred ಅಲ್ಲಿ ಆಸ್ ಆಫ್ now ನೋಡ್ಲಿಕ್ಕೆ ಕಾಣ್ತಾ ಇದೆ. ಅಲ್ಲೂ ಕೂಡ ವಾಲಟಿಲಿಟಿ ಇದೆ, ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಖಂಡಿತ ಗೋಲ್ಡ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಇನ್ನು ಈ ವಾರದ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಹಲವಾರು ಕಂಪನಿಗಳು ಸುದ್ದಿಯಲ್ಲಿರ್ತವೆ. ಕೇಸೋರಾಮ್ ಇಂಡಸ್ಟ್ರೀಸ್ ಸ್ಪಿನ್ ಆಫ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ನಂತರ S B C exports bonus issue ಇದೆ, ಒನ್ ಇಷ್ಟು ಟೂ ರೇಷಿಯೋದಲ್ಲಿ, ಅಂದ್ರೆ ಎರಡು ಷೇರುಗಳಿದ್ರೆ ಒಂದು ಶೇರನ್ನ ಬೋನಸ್ ಆಗಿ ಕೊಡ್ತಾ ಇದೆ ಕಂಪನಿ. ಇನ್ನು I O L C P stock split ಇದೆ. ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ಟೂ ರುಪಿ ಮಾಡ್ತಾ ಇದೆ ಕಂಪನಿ. ಒನ್ ಇಷ್ಟು ಫೈವ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ನಂತರ ಮೆಹಾಯ್ ಟೆಕ್ನಾಲಜಿ ಸ್ಟಾಕ್ ಸ್ಪ್ಲಿಟ್ ಇದೆ. ಹತ್ತು ರೂಪಾಯಿ ಇರುವಂತದ್ದನ್ನ ಒಂದ್ ರೂಪಾಯಿ ಮಾಡ್ತಾ ಇದೆ ಕಂಪನಿ. ಶಾಲಿಮಾರ್ ಏಜೆನ್ಸೀಸ್ ನ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ. ಅದು ಕೂಡ ಹತ್ತು ರೂಪಾಯಿ ಇರುವಂತದ್ದು ಒಂದ್ ರೂಪಾಯಿ ಆಗ್ತಾ ಇದೆ. ಶಾಂಗಾರ್ ಡೆಕೋರ್ ಐದು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ಒಂದ್ ರೂಪಾಯಿ ಮಾಡ್ತಾ ಇದೆ. ಅಂದ್ರೆ ಒನ್ ಇಷ್ಟು ಫೈವ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗ್ತಾ ಇದೆ. ಇನ್ನು ಕೆಲವು ಕಂಪನೀಸ್ ರೈಟ್ ಇಶ್ಯೂ ಕಾರಣಕ್ಕೆ ಹಾಗೂ ಇಂಟರಿಮ್ ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತವೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಡ್ಯೂರಿಂಗ್ the corporate action ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.